ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಕೃಷ್ಣಾಮೃತ ಮಹಾರ್ಣವದ ನಿನ್ನೆಯ ಪಾಠದಲ್ಲಿ ನಾವು ಕೇಳಿದಂತೆ ಕಿಂತೇನ ಮನಸಾ ಕಾರ್ಯಂ ಎನ್ನ ತಿಷ್ಠತಿ ಕೇಶವೇ ಮನೋಮುಕ್ತಿ ಫಲಾವಾಪ್ತೌ ಕಾರಣಂ ಸುಪ್ರಯೋಜಿತಂ ಅಂತ ಪ್ರಧಾನವಾಗಿ ನಮ್ಮ ಉದ್ಧಾರಕ್ಕೆ ಆಗಲಿ ಅಥವಾ ಅಧಪತನಕ್ಕೆ ಆಗಲಿ ಕಾರಣ ಅದು ಮನಸ್ಸು. ಹಾಗಾಗಿ ಮನಸ್ಸನ್ನು ನಾವು ಪರಮಾತ್ಮನಲ್ಲಿ ಇಟ್ಟಾಗ ನಮ್ಮ ಉದ್ಧಾರ ಎಂಬುದಾಗುತ್ತೆ ಎಂಬುದಾಗಿ ನಾವು ನಿನ್ನೆ ನೋಡಿದ್ವಿ. ಇವತ್ತು ಆ ನಮ್ಮ ಪ್ರತಿಯೊಂದು ಇಂದ್ರಿಯಗಳ ಸಾರ್ಥಕ್ಯವನ್ನು ತಿಳಿಸ್ತಾ ಇದ್ದಾರೆ. ಆ ಈ ಇವತ್ತಾಗುವಂತಹ ರೋಗೋ ನಾಮ ನಸಾಜಿಹ್ವ ಯಯಾನುಸ್ತೂಯತೆ ಹರಿಹಿ ಅನ್ನುವಂತಹ ಶ್ಲೋಕ ಕೆಲವೊಂದು ಪುಸ್ತಕದಲ್ಲಿ ಇದೆ, ಕೆಲವೊಂದು ಪುಸ್ತಕದಲ್ಲಿ ಇಲ್ಲ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ರೋಗೋ ನಾಮ ನಸಾ ಜಿಹ್ವ ಯಯಾ ನಸ್ತೂಯತೆ ಹರಿಹಿ ಗರ್ತೌ ನಾಮ ನತೌ ಕರ್ಣೌ ಯಾಭ್ಯಾಂ ತತ್ಕರ್ಮ ನಶ್ರುತಂ. ಜಿಹ್ವ ಅಂತ ಹೇಳಿದ್ರೆ ನಾಲಿಗೆ ಅಂತ ಅರ್ಥ. ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಯಯಾ ಹರಿಹಿ ನಸ್ತೂಯತೆ ಅಂದ್ರೆ ಯಾವ ನಾಲಿಗೆಯಿಂದ ಹರಿಯನ್ನು ಸ್ತೋತ್ರ ಮಾಡುವುದಿಲ್ಲವೋ ಅಂತಹ ನಾಲಿಗೆ ಅದು ನಾಲಿಗೆಯಲ್ಲ, ರೋಗೋ ನಾಮ, ಅದು ಒಂದು ರೋಗ ಮಾತ್ರ ಅಂತ. ಹೇಗೆ ದೇಹದಲ್ಲಿ ಕೆಲವೊಬ್ಬರಿಗೆ ಬೇಡದೇ ಇದ್ದಂತಹ ಚರ್ಮ ಬೆಳೆದಿರುತ್ತೆ ಅಥವಾ ಮಾಂಸ ಬೆಳೆದಿರುತ್ತೆ, ಅದು ಎಷ್ಟು ಕಟ್ ಮಾಡಿದ್ರು ಕೂಡ ಮತ್ತೆ ವಾಪಸ್ ಬೆಳೆಯುತ್ತೆ. ಆ ರೀತಿಯಾಗಿ ನಾಲಿಗೆ ಪರಮಾತ್ಮನನ್ನು ಸ್ತೋತ್ರ ಮಾಡದೇ ಹೋದರೆ ಅದು ನಾಲಿಗೆ ಅಲ್ಲ, ಅದೊಂದು ರೋಗದಂತೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಯಾಭ್ಯಾಂ ತತ್ಕರ್ಮ ನಶ್ರುತಂ ಅಂದ್ರೆ ಯಾರ ಕಿವಿಗಳಿಂದ ತತ್ಕರ್ಮ ಅಂದ್ರೆ ಪರಮಾತ್ಮನ ಕಾರ್ಯಗಳನ್ನು, ಪರಮಾತ್ಮನ ಮಹಿಮೆಯನ್ನು ನಾವು ಕೇಳಿಲ್ಲವೋ ಅವುಗಳು ಕಿವಿಯಲ್ಲ, ನತವು ಕರ್ಣವು ಅವುಗಳು ಕಿವಿಯಲ್ಲ, ಗರ್ತವು ನಾಮ, ಗರ್ತ ಅಂತ ಹೇಳಿ ಹೊಂಡ, ತೂತು ಅಂತ.
ಇದು ಕೇವಲ ಹೊಂಡದಂತೆ, ತೂತಿನಂತೆ, ಅದು ಕಿವಿಗಳಲ್ಲ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ರೋಗೋ ನಾಮ ನಸಾಜಿಹ್ವ ಯಯ ನಸ್ತೂಯತೆ ಹರಿಹಿ ಗರ್ತವು ನಾಮ ನತೌ ಕರ್ಣೌ ಯಾಭ್ಯಾಂ ತತ್ಕರ್ಮ ನಶ್ರುತಂ ಅಂತ ನಮ್ಮ ಇಂದ್ರಿಯಗಳು ಯಾವಾಗ ಸಾಫಲ್ಯ, ಹಾ ಅದು ವಾಟ್ಸಪ್ ಅಲ್ಲಿ ಹಾಕ್ತೀನಿ ಆಮೇಲೆ. ಹಾಗಾಗಿ ನಮ್ಮ ಇಂದ್ರಿಯಗಳು ಯಾವಾಗ ಸಾಫಲ್ಯ, ಅವುಗಳು ಯಾವಾಗ ಸಫಲವಾಗುತ್ತೆ ಅಂತ ಹೇಳಿದ್ರೆ, ಜಿಹ್ವೇಂದ್ರಿಯ ನಾಲಿಗೆ ಅದು ಪರಮಾತ್ಮನನ್ನು ಸ್ತೋತ್ರ ಮಾಡಿದಾಗ ಅದು ಸಾರ್ಥಕ ಅಂತ ಕರ್ಸ್ಕೊಳ್ಳುತ್ತೆ. ಅದೇ ರೀತಿಯಾಗಿ ಕರ್ಣವು ಅಂದ್ರೆ ಕಿವಿಗಳು ಪರಮಾತ್ಮನ ಕಥೆಯನ್ನು ಕೇಳಿದಾಗ ಆ ಕಿವಿಗಳಿದ್ದದ್ದಕ್ಕೂ ಸಾರ್ಥಕ, ಇಲ್ಲದೆ ಹೋದರೆ ನಾಲಿಗೆ ಎಂಬುದು ಒಂದು ರೋಗದಂತೆ ಮತ್ತು ಕಿವಿಗಳು ಒಂದು ಗರ್ತ, ಗರ್ತ ಅಂದ್ರೆ ಹೊಂಡ ಅಂತ. ಹೇಗೆ ಯಾವುದೋ ಒಂದು ದಾರಿಯಲ್ಲಿ ಹೊಂಡ ಇರುತ್ತೆ, ಅದು ವ್ಯರ್ಥ, ಸುಮ್ಮನೆ ಯಾವುದಕ್ಕೂ ಉಪಯೋಗ ಇಲ್ಲ. ಹಾಗೆ ನಮ್ಮ ದೇಹದಲ್ಲಿರುವಂತಹ ಯಾವುದೋ ಒಂದು ಹೊಂಡದಂತೆ, ತೂತಿನಂತೆ ಈ ಕಿವಿಗಳು ಮಾತ್ರ. ಹಾಗಾಗಿ ಅವುಗಳು ಸಾರ್ಥಕ ಆಗಬೇಕು ಅಂತ ಹೇಳಿದ್ರೆ ಪರಮಾತ್ಮನ ಕಥೆಯನ್ನು ವಿಶೇಷವಾಗಿ ಶ್ರವಣ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ನೂನಂ ತತ್ ಕಂಠಶಾಲೂಕಂ ಅಥವಾಪ್ಯುಪಜಿಹ್ವಿಕಾ ರೋಗೋ ನಾಮ ನಸಾ ಜಿಹ್ವಾ ಯಾನ ವಕ್ತಿ ಹರೇರ್ಗುಣಾನ್. ಈ ಒಂದು ಶ್ಲೋಕದಲ್ಲಿಯೂ ಕೂಡ ನಾಲಿಗೆಯ ಮಹತ್ವ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪ್ರಧಾನವಾಗಿ ಪರಮಾತ್ಮನ ಬಗ್ಗೆ ತಿಳಿಯಲಿಕ್ಕೆ ಮತ್ತು ತಿಳಿದದ್ದನ್ನು ಹೇಳಲಿಕ್ಕಿರುವಂತಹ ಅಂಗಗಳು ಅಂತ ಹೇಳಿದ್ರೆ ಒಂದು ಕಿವಿ, ಇನ್ನೊಂದು ನಾಲಿಗೆ. ಹೇಳುವವರಿದ್ದಾಗ ಆ ಕಿವಿಗಳಿಂದ ಕೇಳಬೇಕು. ಕೇಳುವಂತಹ ವ್ಯಕ್ತಿಗಳು ಸಿಕ್ಕಾಗ ನಮಗೆ ಎಷ್ಟು ಗೊತ್ತಿದೆನೋ ಅಷ್ಟನ್ನು ಪ್ರಾಮಾಣಿಕವಾಗಿ ಹೇಳಬೇಕು. ಹಾಗಾಗಿ ಆ ಕಿವಿ ಮತ್ತು ನಾಲಿಗೆಯ ಮಹತ್ವವನ್ನು ವಿಶೇಷವಾಗಿ ತಿಳಿಸ್ತಾ ಇದ್ದಾರೆ. ಈ ಶ್ಲೋಕದಲ್ಲಿ ನಾಲಿಗೆಯ ಮಹತ್ವವನ್ನು ಹೇಳ್ತಾ ಇದ್ದಾರೆ. ನೂನಂ ತತ್ ಕಂಠಶಾಲೂಕಂ ಅಥವಾ ಪ್ಯುಪಜಿಹ್ವಿಕ ಅಂತ ಹರೇಹೇ ಗುಣಾನ್ ಯಾ ನವಕ್ತಿ, ಪರಮಾತ್ಮನ ಗುಣಗಳನ್ನ ಯಾವ ನಾಲಿಗೆ ಎಂಬುದು ಹೇಳುವುದಿಲ್ಲವೋ ಆ ನಾಲಿಗೆ ಏನು ಅಂತ ಹೇಳಿದ್ರೆ ನೂನಂ ತತ್ ಕಂಠಶಾಲೂಕಂ ಅಂತ. ಕಂಠಶಾಲೂಕಂ ಅಂತ ಹೇಳಿದ್ರೆ ಅದು ನಾಲಿಗೆ ಅಲ್ಲ, ಕಂಠ ಅಂದ್ರೆ ಕುತ್ತಿಗೆ ಹತ್ತಿರ ಬೆಳೆದಿರುವಂತಹ ಯಾವುದೋ ಒಂದು ದುರ್ಮಾಂಸ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅದು ಕೇವಲ ಬೆಳೆದಿರುವಂತಹ ಯಾವುದೋ ಒಂದು ಗಂಟು ಅಷ್ಟೇ, ಅದು ಸರ್ವಥಾ ನಾಲಿಗೆ ಅಲ್ಲ. ಅಥವಾ ಉಪಜಿಹ್ವಿಕ, ಉಪಜಿಹ್ವಿಕ ಅಂತ ಹೇಳಿ ಕಿರ್ನಾಲಿಗೆ ಅಂತ ಹೇಳ್ತೇವಲ್ಲ ಅದು ಅಂತ. ಪರಮಾತ್ಮನ ಗುಣಗಳನ್ನು ಹೇಳದೇ ಇರುವಂತಹ ನಾಲಿಗೆ ಅದು ಕುತ್ತಿಗೆ ಹತ್ತಿರ ಬೆಳೆದಿರುವಂತಹ ಯಾವುದೋ ಒಂದು ಮಾಂಸ ಅಷ್ಟೇ, ಅಥವಾ ಅದೊಂದು ಕಿರುನಾಲಿಗೆಯಂತೆ, ಅದು ನಾಲಿಗೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಹೊರತು ಅದು ರೋಗೋ ನಾಮ, ಅದು ಖಂಡಿತವಾಗಿ ಒಂದು ರೋಗ ಮಾತ್ರ. ಯಾಕೆಂದ್ರೆ ಪರಮಾತ್ಮ ಅದನ್ನು ವಿಶೇಷವಾಗಿ ಕೊಟ್ಟಿರುವುದೇನೆ ಅವನ ಗುಣಗಳನ್ನು ಕೀರ್ತನೆಯನ್ನು ಮಾಡೋದಕ್ಕೆ. ಅಂತಹ ನಾಲಿಗೆಯನ್ನು ನಾವು ದಿನಕ್ಕೆ ಒಂದು ಬಾರಿಯಾದರೂ ಕೂಡ ಆ ಪರಮಾತ್ಮನ ಗುಣಗಳನ್ನು ಹೇಳಲಿಕ್ಕೆ, ಅವನ ಸ್ತೋತ್ರಗಳನ್ನು ಪಾರಾಯಣ ಮಾಡಲಿಕ್ಕೆ ಉಪಯೋಗಿಸಿಕೊಳ್ಳಲಿಲ್ಲ ಅಂತ ಹೇಳಿದ್ರೆ ಅದು ಕುತ್ತಿಗೆ ಹತ್ತಿರ ಬೆಳೆದಿರುವಂತಹ ಒಂದು ದುರ್ಮಾಂಸದಂತೆ ಎಂಬುದಾಗಿ ಆ ರೀತಿಯಾಗಿ ತೀಕ್ಷ್ಣವಾಗಿ ಅದನ್ನು ಖಂಡಿಸ್ತಾ ಇದ್ದಾರೆ ಯಾರು? ಸಾಕ್ಷಾತ್ ಮಹಾರುದ್ರ ದೇವರು. ಹಾಗಾಗಿ ಆ ನಾಲಿಗೆಯಿಂದಾಗಿ ವಿಶೇಷವಾಗಿ ಪರಮಾತ್ಮನ ಗುಣಗಳನ್ನು ನಾವು ಸ್ತೋತ್ರ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಮುಂದೆ ಕೈಗಳ ಮಹತ್ವವನ್ನು ತಿಳಿಸ್ತಾ ಇದ್ದಾರೆ. ಭಾರಭೂತೈಹಿ ಕರೈಃ ಕಾರ್ಯಂ ಕಿಂ ತಸ್ಯ ನೃಪಶೋರ್ದ್ವಿಜಾಃ ಯೈರ್ಹಿ ನ ಕ್ರಿಯತೆ ವಿಷ್ಣೋಃ ಗೃಹ ಸಮ್ಮಾರ್ಜನಾದಿಕಂ. ಈ ಶ್ಲೋಕದಲ್ಲಿ ಆ ಕೈಗಳ ಮಹತ್ವವನ್ನು ತಿಳಿಸ್ತಾ ಇದ್ದಾರೆ. ಏನಂದ್ರೆ ಯೈಹಿ ನ ಕ್ರಿಯತೆ ವಿಷ್ಣೋಃ ಗೃಹ ಸಮ್ಮಾರ್ಜನಾದಿಕಂ ಅಂತ. ಅಂದ್ರೆ ಯಾವ ಕೈಗಳು ವಿಷ್ಣೋಃ ಗೃಹ, ಪರಮಾತ್ಮನ ಮನೆ, ಅಂದ್ರೆ ದೇವರ ಮನೆ, ಗರ್ಭಗೃಹ, ದೇವಸ್ಥಾನಾದಿಗಳು ಅಂತಹ ಇವುಗಳ ಸಮ್ಮಾರ್ಜನಾಧಿಕಂ, ಸಮ್ಮಾರ್ಜನಾಧಿಕಂ ಅಂತ ಹೇಳಿದ್ರೆ ಅವುಗಳನ್ನು ಸ್ವಚ್ಛ ಮಾಡುವುದು, ಒರೆಸುವುದು, ಕಸಬ ಕಸಬಳಿಯುವುದು, ಇಂತಹ ಕಾರ್ಯವನ್ನು ಯಾವ ಕೈಗಳು ಮಾಡುವುದಿಲ್ಲವೋ ಅಂತಹ ಕೈಗಳು ಭಾರಭೂತೈಹಿ ಕರೈಃ ಕಾರ್ಯಂ ಕಿಂ ತಸ್ಯ ನೃಪಶೋರ್ದ್ವಿಜಾಹ ಅಂತ. ಆ ಕೈಗಳು ಸುಮ್ಮನೆ ದೇಹದಲ್ಲಿ ಒಂದು ಭಾರವಾದಂತಹ ವಸ್ತು ಇದ್ದಂತೆ ಆ ಕೈಗಳು ಕೂಡ ಸುಮ್ಮನೆ ಒಂದು ವ್ಯರ್ಥವಾಗಿ ಭಾರವಾದಂತಹ ಕೈಗಳಿದ್ದಂತೆ ಅಂತಹ ಕೈಗಳಿಂದಾಗಿ ಕಿಂ ತಸ್ಯ ನೃಪಶೋರ್ದ್ವಿಜಾಹ ಅಂತ ಹೇಳ್ತಾ ಇದ್ದಾರೆ. ನೃಪಶು ಅಂತ ಹೇಳಿದ್ರೆ ಮನುಷ್ಯ ರೂಪದಲ್ಲಿರುವಂತಹ ಪಶುವಿನಂತೆ ಆ ವ್ಯಕ್ತಿಯ ಕೈಗಳು ಕೂಡ ವ್ಯರ್ಥವಾದದ್ದು ಅಂತ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಈ ಶ್ಲೋಕದಲ್ಲಿ ಗಮನಿಸಬೇಕಾದಂತಹ ಅಂಶ, ಪರಮಾತ್ಮನ ಪೂಜೆಯನ್ನು ಅವಶ್ಯವಾಗಿ ಮಾಡಲೇಬೇಕು. ನಾವು ಕೇವಲ ಪರಮಾತ್ಮನ ಪೂಜೆಯನ್ನು ಮಾಡಿದರಾಯ್ತು, ಪರಮಾತ್ಮನ ಆ ಒಂದು ಕಸ ಬಳಿಯೋದು ಇತ್ಯಾದಿಗಳನ್ನು ಬೇರೆ ಯಾರೋ ಮಾಡ್ತಾರೆ ಅಂತ ಸರ್ವಥಾ ಬಿಡಬಾರದು. ಅವಶ್ಯವಾಗಿ ಆ ಪರಮಾತ್ಮನ ಮಂದಿರದ ಸ್ವಚ್ಛತೆಯನ್ನು ಕೂಡ ಅವಶ್ಯವಾಗಿ ಮಾಡಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಭಾಗವತದಲ್ಲಿ ಬರುವಂತೆ ಯಾವ ಅಂಬರೀಷ ಮಹಾರಾಜ ಕರೌ ಹರೇರ್ ಮಂದಿರ ಮಾರ್ಜನಾದಿಶು ಶ್ರುತಿಂ ಚಕಾರ ಅಚ್ಯುತ ಸತ್ಕತೋದಯೇ ಅಂತ ಸ್ವಯಂ ಅಂಬರೀಷ ಮಹಾರಾಜ ದೊಡ್ಡ ಚಕ್ರವರ್ತಿಯಾಗಿದ್ದರೂ ಕೂಡ ದೇವಸ್ಥಾನದ ಕಸ ಬಳಿಯೋದು ಒರೆಸುವ ಕೆಲಸವನ್ನು ಕೂಡ ಪ್ರತಿನಿತ್ಯ ತಾನೇ ಮಾಡ್ತಾ ಇದ್ದ. ಹಾಗಾಗಿ ಕೇವಲ ದೇವರ ಪೂಜೆ ಅದು ಅತ್ಯಂತ ಮಹತ್ವವಾದದ್ದು, ಆದರೆ ಅದನ್ನು ಸ್ವಚ್ಛಗೊಳಿಸುವಂತಹ ಕೆಲಸವೂ ಕೂಡ ಅಷ್ಟೇ ಮಹತ್ವವಾದದ್ದು. ಆ ರೀತಿಯಾದಂತಹ ಕಾರ್ಯಗಳನ್ನು ಯಾರ ಕೈ ಮಾಡುವುದಿಲ್ಲವೋ ಅದು ಭಾರಭೂತೈಹಿ ಕರೈಹಿ ಕಾರ್ಯಂ ಅಂತ ಸುಮ್ಮನೆ ದೇಹದಲ್ಲಿ ಒಂದು ಭಾರವಾದಂತಹ ವಸ್ತುವಿದ್ದಂತೆ ಆ ಕೈಗಳು ಕೂಡ ವ್ಯರ್ಥ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನ ಪೂಜೆ, ಅಭಿಷೇಕ, ನೈವೇದ್ಯ, ಅಲಂಕಾರ, ಅರ್ಚನೆ ಎಲ್ಲವನ್ನೂ ಕೂಡ ಬೇಕು. ಅದೇ ರೀತಿಯಾಗಿ ಆ ಸ್ವಚ್ಛತಾದಿ ಕಾರ್ಯಗಳನ್ನು ಕೂಡ ಅವಶ್ಯವಾಗಿ ತಾನೇ ಆ ಕಾರ್ಯಗಳನ್ನು ಎಷ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡ್ತೀವೋ ಅಷ್ಟೇ ಶ್ರದ್ಧಾ ಭಕ್ತಿಯಿಂದಾಗಿಯೂ ನಾವು ಆ ಒಂದು ಸ್ವಚ್ಛತಾದಿ ಕಾರ್ಯಗಳನ್ನು ಕೂಡ ಅವಶ್ಯವಾಗಿ ಮಾಡಲೇಬೇಕು ಅಂತ ಇಲ್ಲಿ ಮಹರುದ್ರ ದೇವರು ತಿಳಿಸ್ತಾ ಇದ್ದಾರೆ. ಇಲ್ಲಿ ವ್ಯಾಖ್ಯಾನದಲ್ಲಿ ಆ ಕೋನೇರಿ ಆಚಾರ್ಯರು ಹೇಳುವಂತೆ ಗೋಮಯ ರಂಗವಲ್ಯಾದಿನ ಸಮ್ಮಾರ್ಜನಂ ಅಂತ, ಅಂದ್ರೆ ವಿಶೇಷವಾಗಿ ಆ ಸ್ವಚ್ಛತೆ ಎಲ್ಲ ಆದ್ಮೇಲೆ ಗೋಮಯಾದಿಗಳನ್ನು ಹಾಕಿ ಸಾರಿಸುವುದು, ಅದೇ ರೀತಿಯಾಗಿ ರಂಗವಲ್ಲಿ ಅಂದ್ರೆ ರಂಗೋಲಿಯನ್ನು ಹಾಕುವುದು ಇತ್ಯಾದಿ ಎಲ್ಲಾ ಕಾರ್ಯಗಳನ್ನು ಕೂಡ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಅವರು ಹೇಳುವಂತೆ ಪೂಜೆ ಅದು ಎರಡು ರೀತಿಯಾದದ್ದು. ಒಂದು ಪ್ರತಿಮೆಗೆ ಹಾರ ಹಾಕುವುದು, ಗಂಧ ಹಚ್ಚೋದು ಇತ್ಯಾದಿ ಅಭಿಷೇಕ ಮಾಡೋದು, ಇದು ಒಂದು ರೀತಿಯಾದಂತಹ ಪೂಜೆ. ಅದೇ ರೀತಿಯಾಗಿ ಆ ದೇವ ಮಂದಿರವನ್ನ ಸ್ವಚ್ಛ ಮಾಡುವುದು ಕೂಡ ಆ ಪರಮಾತ್ಮನ ಪೂಜೆ ಎಂಬುದಾಗಿಯೇ ತಿಳಿದುಕೊಂಡು ವಿಶೇಷವಾಗಿ ಶ್ರದ್ಧಾ ಭಕ್ತಿಯಿಂದ ಮಾಡಲೇಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ.
ಮುಂದಿನ ಶ್ಲೋಕದಲ್ಲಿ ಪರಮಾತ್ಮನ ಕಾಲುಗಳು ಮತ್ತು ಕಣ್ಣುಗಳ ಮಹತ್ವವನ್ನು ತಿಳಿಸ್ತಾ ಇದ್ದಾರೆ. ಚರಣವು ತೌತು ಸಫಲವು ಕೇಶವಾಲಯ ಗಾಮಿನವು ತೇಚ ನೇತ್ರೇ ಮಹಾಭಾಗ ಯಾಭ್ಯಾಂ ಸಂದೃಶ್ಯತೆ ಹರಿಹಿ. ಈ ಶ್ಲೋಕದಲ್ಲಿ ಚರಣವು ತೌತು ಸಫಲವು, ಚರಣ ಅಂತ ಹೇಳಿದ್ರೆ ಕಾಲುಗಳು, ಕಾಲುಗಳು ಯಾವಾಗ ಸಫಲ ಆಗುತ್ತೆ ಅಂತ ಹೇಳಿದ್ರೆ ಕೇಶವಾಲಯ ಗಾಮಿನವು ಅಂತ, ಕೇಶವನ ಆಲಯವನ್ನು, ದೇವಸ್ಥಾನಗಳನ್ನು, ಆ ಪರಮಾತ್ಮನ ಮಂದಿರಕ್ಕೆ ಹೋದಾಗ ಆ ಕಾಲುಗಳಿಗೆ ಸಾರ್ಥಕ್ಯ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ತೇಚ ನೇತ್ರೇ ಮಹಾಭಾಗ ಯಾಭ್ಯಾಂ ಸಂದೃಶ್ಯತೆ ಹರಿಹಿ ಅಂತ, ಇದು ಮಹಾರುದ್ರ ದೇವರು ಯಾರೋ ಒಬ್ಬ ಋಷಿಯನ್ನು ಕುರಿತು ಹೇಳ್ತಾ ಇರುವಂತಹ ಮಾತು. ಯಾವಾಗ ಕಣ್ಣುಗಳು ಸಾರ್ಥಕ ಆಗತ್ತೆ ಅಂತ ಹೇಳಿದ್ರೆ ಆ ಪರಮಾತ್ಮನ ರೂಪವನ್ನು ಕಂಡಾಗ ಆ ಕಣ್ಣುಗಳು ಸಫಲ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಆ ಭಾಗವತದಲ್ಲಿ ಬರುವಂತೆ ಸವೈಮನ ಕೃಷ್ಣ ಪದಾರವಿಂದಯೋಹೋ ವಚಾಂಸಿ ವೈಕುಂಠ ಗುಣಾನುವರ್ಣನೆ ಕರೌ ಹರೇರ್ ಮಂದಿರ ಮಾರ್ಜನಾದಿಶು ಶ್ರುತಿಂ ಚಕಾರ ಅಚ್ಯುತ ಸತ್ಕಥೋದಯೇ ಮುಕುಂದಲಿಂಗಾಲಯ ದರ್ಶನೆ ದೃಶೌ ತದ್ಭೃತ್ಯ ಗಾತ್ರ ಸ್ಪರ್ಶೇಂಗ ಸಂಗಂ ಘ್ರಾಣಂ ಚ ತತ್ಪಾದ ಸರೋಜ ಸೌರಭ ಶ್ರೀಮತ್ತುಲಸ್ಯಾಂ ರಸನಾಂ ತದರ್ಪಿತೆ ಪಾದೌ ಹರೇ ಕ್ಷೇತ್ರ ಪದಾನುಸರ್ಪಣೆ ಶಿರೋ ಹೃಷಿಕೇಶ ಪದಾಭಿವಂದನೆ ಅಂತ ನಮ್ಮ ಪ್ರತಿಯೊಂದು ಇಂದ್ರಿಯಗಳು ಕೂಡ ಯಾವಾಗ ಸಾರ್ಥಕ ಆಗುತ್ತೆ ಅಂತ ಹೇಳಿದ್ರೆ ಮನಸ್ಸು ಪರಮಾತ್ಮನಲ್ಲಿ ಇಟ್ಟಾಗ. ಅದೇ ರೀತಿಯಾಗಿ ವಚಾಂಸಿ ವೈಕುಂಠ ಗುಣಾನುವರ್ಣನೆ ಅಂತ ಮಾತುಗಳು ಆ ಪರಮಾತ್ಮನ ಗುಣಗಳನ್ನು ಹೇಳಿದಾಗ ಆ ಮಾತು ಸಾರ್ಥಕ ಆಗುತ್ತೆ. ಕರೌ ಹರೇರ್ ಮಂದಿರ ಮಾರ್ಜನಾದಿಶು ಅಂತ, ಕೈಗಳು ಯಾವಾಗ ಸಾರ್ಥಕ ಅಂತ ಹೇಳಿದ್ರೆ ಇಲ್ಲಿ ಕೈಗಳನ್ನು ಪರಮಾತ್ಮನ ಪೂಜೆ ಮಾಡಿದ್ರೆ ಸಾರ್ಥಕ ಅಂತ ಹೇಳಿಲ್ಲ, ಅದನ್ನು ಭಕ್ತಿ ಇರುವಂತಹ ವ್ಯಕ್ತಿಗಳು ಮಾಡೇ ಮಾಡ್ತಾರೆ. ಆದರೆ ಸಾಮಾನ್ಯವಾಗಿ ಮಾಡದೇ ಇರುವಂತಹ ಕೆಲಸ ಅಂದ್ರೆ ಮಂದಿರ ಮಾರ್ಜನಾದಿಶು, ಪರಮಾತ್ಮನ ದೇವಾಲಯಗಳನ್ನು ತೊಳೆದಾಗ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗೆ ಶ್ರುತಿಂಚಕಾರ ಅಚ್ಯುತ ಸತ್ಕಥೋದಯೇ, ಕಿವಿಗಳು ಪರಮಾತ್ಮನ ಕಥೆಯನ್ನು ಕೇಳಿದಾಗ ಸಾರ್ಥಕ. ಮುಕುಂದಲಿಂಗಾಲಯ ದರ್ಶನೆ ದೃಶೌ, ಕಣ್ಣುಗಳು ಪರಮಾತ್ಮನನ್ನು ಕಂಡಾಗ, ಮತ್ತು ತದ್ಭೃತ್ಯ ಗಾತ್ರ ಸ್ಪರ್ಶೆ ಅಂಗಸಂಗಂ, ವಿಶೇಷವಾಗಿ ಅವನ ಸೇವಕರು, ಪರಮಾತ್ಮನ ಸೇವಕರು, ಪರಮಾತ್ಮನ ಭಕ್ತರು ಸಿಕ್ಕಾಗ ಅವರ ಸೇವೆಯನ್ನು ವಿಶೇಷವಾಗಿ ಮಾಡಬೇಕು. ಆವಾಗ ನಮ್ಮ ಅಂಗಗಳಿಗೆ ಸಾರ್ಥಕ್ಯ. ಘ್ರಾಣಂ ಚ ತತ್ಪಾದ ಸರೋಜ ಸೌರಭ ಶ್ರೀಮತ್ ತುಲಸ್ಯಾಂ, ಅಂದ್ರೆ ನಮ್ಮ ಮೂಗು ಯಾವಾಗ ಸಾರ್ಥಕ ಅಂದ್ರೆ ಆ ಪರಮಾತ್ಮನಿಗೆ ಏರಿಸಿದಂತಹ ಸರೋಜ ಹೂವನ್ನು ಆಘ್ರಾಣಿಸಿದಾಗ, ಅದರ ಪರಿಮಳವನ್ನು ಸ್ವೀಕಾರ ಮಾಡಿದಾಗ ಸಾರ್ಥಕ. ಶ್ರೀಮತ್ತುಲಸ್ಯಾಂ ರಸನಾಂ ತದರ್ಪಿತೆ ಅಂತ ನಾಲಿಗೆ ಆ ಒಂದು ತುಳಸಿಯನ್ನು ಸ್ವೀಕಾರ ಮಾಡಿದಾಗ ಸಾರ್ಥಕ ಆಗುತ್ತೆ. ಪಾದವು ಹರೇ ಕ್ಷೇತ್ರ ಪದಾನುಸರ್ಪಣೆ, ಕಾಲುಗಳು ಪರಮಾತ್ಮನ ಮಂದಿರಕ್ಕೆ ಹೋದಾಗ ಶಿರೋ ಹೃಷಿಕೇಶ ಪದಾಭಿವಂದನೆ ಅಂತ ತಲೆ ಪರಮಾತ್ಮನಿಗೆ ನಮಸ್ಕಾರ ಮಾಡಿದಾಗ, ತಲೆಬಾಗಿ ನಮಸ್ಕಾರ ಮಾಡಿದಾಗ ಸಾರ್ಥಕ ಆಗುತ್ತೆ. ಕಾಮಂ ಚ ದಾಸ್ಯೇ ನತು ಕಾಮ ಕಾಮ್ಯಯ, ಕಾಮ ಬಯಕೆ ಪ್ರತಿಯೊಬ್ಬರಿಗೂ ಇರುತ್ತೆ. ಬಯಕೆ ಯಾವುದರಲ್ಲಿ ಇರಬೇಕು ಅಂತ ಹೇಳಿದ್ರೆ ದಾಸ್ಯದಲ್ಲಿ, ಅಂದ್ರೆ ನಾನು ಪರಮಾತ್ಮನ ದಾಸನಾಗಬೇಕು, ವಿಶೇಷವಾಗಿ ಅವನ ಸೇವೆಯನ್ನು ಮಾಡಬೇಕು ಅಂತ ನಮ್ಮ ಬಯಕೆ ಇರಬೇಕು ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ತಥೋತ್ತಮ ಶ್ಲೋಕ ಜನಾಶ್ರಯ ರತಿಂ, ನಿರಂತರ ಒಳ್ಳೆಯ ಭಗವದ್ ಭಕ್ತರಲ್ಲಿ ರತಿಯನ್ನು ಅವರೊತ್ತಿಗೆ ಸೇರಿಕೊಂಡು ಸತ್ಕಾಲಕ್ಷೇಪವನ್ನು ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಹೀಗೆ ಪ್ರತಿಯೊಂದು ಇಂದ್ರಿಯಗಳು ಕೂಡ ಯಾವಾಗ ಸಾರ್ಥಕ ಆಗುತ್ತೆ ಅಂತ ಹೇಳಿದ್ರೆ ಭಗವಂತನ ಕಡೆ ಮುಖ ಮಾಡಿ ಇದ್ದಾಗ, ಭಗವತ್ ಪರವಾಗಿ ಇದ್ದಾಗ ಪ್ರತಿಯೊಂದು ಇಂದ್ರಿಯಗಳು ಕೂಡ ಸಾರ್ಥಕ ಆಗುತ್ತೆ. ಇಲ್ಲದೆ ಹೋದರೆ ಎಲ್ಲ ಇಂದ್ರಿಯಗಳು ಕೂಡ ವ್ಯರ್ಥ ಅಂತ ಕರ್ಸ್ಕೊಳ್ಳುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಆ ಇಂದ್ರಿಯಗಳ ಮಹತ್ವವನ್ನು ತಿಳಿಸಿ ಮತ್ತೆ ಮುಂದೆ ಆ ಮತ್ತೆ ಕಾಲಿನ ಮಹತ್ವವನ್ನು ತಿಳಿಸ್ತಾ ಇದ್ದಾರೆ. ಕಿಂ ತಸ್ಯ ಚರಣೈಃ ಕಾರ್ಯಂ ವೃಥಾ ಸಂಚರಣೈರ್ದ್ವಿಜಾಃ ಯೈರ್ಹಿ ನ ವ್ರಜತೆ ಜಂತುಃ ಕೇಶವಾಲಯ ದರ್ಶನೆ.
ಕಿಂ ತಸ್ಯ ಚರಣೈಃ ಕಾರ್ಯಂ ವೃಥಾ ಸಂಚರಣೈರ್ದ್ವಿಜಾಹ ಅಂತ. ಚರಣ ಅಂದ್ರೆ ಹಿಂದೆ ಹೇಳಿದಂತೆ ಕಾಲು, ಕಾಲುಗಳು ವ್ಯರ್ಥ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಯೈರಿಹಿ ನವ್ ವ್ರಜತೆ ಜಂತುಹು ಕೇಶವಾಲಯ ದರ್ಶನೆ, ಕೇಶವಾಲಯ ಪರಮಾತ್ಮನ ದರ್ಶನಕ್ಕೆ ಅಂತ ಯಾವ ಕಾಲುಗಳು ಹೋಗೋದಿಲ್ಲವೋ ಆ ಕಾಲುಗಳು ವ್ಯರ್ಥ. ಆ ಕಾಲುಗಳು ಏನ್ ಮಾಡ್ತವೆ ಮತ್ತೆ? ವೃಥಾ ಸಂಚರಣೈಹಿ, ವ್ಯರ್ಥವಾದಂತಹ ಸಂಚಾರವನ್ನು ಮಾತ್ರ ಮಾಡ್ತವೆ. ಇವತ್ತು ನಾವು ನೋಡ್ತೇವೆ, ಬೇಕಾದಷ್ಟು ಹತ್ತಿಪ್ಪತ್ತು ಕಿಲೋಮೀಟರ್ ದೂರದಷ್ಟು ಟ್ರೆಕ್ಕಿಂಗ್ ಎಲ್ಲ ತುಂಬಾ ಕಷ್ಟ ಇದ್ರು ಕೂಡ ಏನೆಲ್ಲ ಮಾಡ್ತಾರೆ. ಆದ್ರೆ ಪರಮಾತ್ಮನ ದೇವಸ್ಥಾನಕ್ಕೆ ಸ್ವಲ್ಪ ದೂರ ಇದೆ ಅಂತ ಹೇಳಿ ಬರಲ್ಲ ಅಂತ ಹೇಳ್ತಾರೆ. ಆ ರೀತಿಯಾಗಿ ಆ ಕಾಲೇನಾಗುತ್ತೆ, ಕಿಂತಸ್ಯ ಚರಣೈಃ ಕಾರ್ಯಂ ವೃಥಾ ಸಂಚರಣೈಹಿ, ವ್ಯರ್ಥವಾಗಿ ಮನೋರಂಜನೆಗೋಸ್ಕರ ಇನ್ಯಾವುದೋ ಉದ್ದೇಶಕ್ಕೋಸ್ಕರ ಸಂಚಾರ ಮಾಡಿ ಕೇಶವಾಲಯ ದರ್ಶನೇ ನವ್ರಜತೆ, ಪರಮಾತ್ಮನ ದರ್ಶನಕ್ಕೆ ಅಂತ ಹೋಗುವುದಿಲ್ಲವೋ ಅಂತಹ ಕಾಲುಗಳು ಕಿಂತಸ್ಯ ಚರಣೈ ಕಾರ್ಯಂ, ಆ ಕಾಲುಗಳು ಇದ್ದೂ ಕೂಡ ವ್ಯರ್ಥ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪಾದೌ ಹರೇ ಕ್ಷೇತ್ರ ಪದಾನುಸರ್ಪಣೆ ಅಂತ ಭಾಗವತದಲ್ಲಿ ಹೇಳಿದಂತೆ ಪರಮಾತ್ಮನ ಸನ್ನಿಧಾನಕ್ಕೆ ಹೋಗುವುದೇನೆ, ದೇವಾಲಯಾದಿಗಳಿಗೆ ಹೋಗುವುದೇನೆ ಆ ಪಾದಗಳಿಗೆ ಸಾರ್ಥಕ್ಯ ಅಂತ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ವೇದ ವೇದಾಂತ ವಿದುಷಾಂ ಮುನೀನಾಂ ಭಾವಿತಾತ್ಮನಾಂ ಋಷಿತ್ವಮಪಿ ಧರ್ಮಜ್ಞ ವಿಜ್ಞೇಯಂ ತತ್ಪ್ರಸಾದಜಂ. ಈ ಶ್ಲೋಕದಲ್ಲಿ ಇನ್ನೊಂದು ಮಹತ್ವವನ್ನು ತಿಳಿಸ್ತಾ ಇದ್ದಾರೆ. ಇವತ್ತು ನಾವೆಲ್ಲರೂ ಕೂಡ ಒಬ್ಬೊಬ್ಬ ಋಷಿಗಳ ಗೋತ್ರದಲ್ಲಿ ಬಂದವರು ಅಂತ ಹೇಳ್ಕೊಳ್ತೇವೆ. ವಸಿಷ್ಠ ಋಷಿಗಳು, ವಿಶ್ವಾಮಿತ್ರರು, ಭರದ್ವಾಜರು, ಅಂಗೀರಸರು ಅಂತ ಒಬ್ಬೊಬ್ಬ ಋಷಿಗಳ ಗೋತ್ರದಲ್ಲಿ ಬಂದವರು ಅಂತ ಹೇಳ್ಕೊಳ್ತೇವೆ. ಆ ನಿಜವಾಗಿಯೂ ಕೂಡ ಋಷಿ ಶಬ್ದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ ಋಷಜ್ಞಾನೇ ಅಂತ ಧಾತು ಅಂತ ಹೇಳಿದ್ರೆ ಒಳ್ಳೆ ಜ್ಞಾನ ಇರುವಂಥವರು ಋಷಿಗಳು ಅಂತ. ವಿಶೇಷವಾಗಿ ಋಷಿಗಳು ವೇದಗಳನ್ನು ಕಂಡಿರ್ತಾರೆ. ಇವತ್ತು ನಾವು ಕೇಳ್ತೇವೆ ವೇದಗಳೆಲ್ಲವೂ ಕೂಡ ಅಪೌರುಷೇಯ ಅಂತ. ಅಪೌರುಷೇಯ ಅಂತ ಹೇಳಿದ್ರೆ ಯಾವುದೇ ಒಬ್ಬ ವ್ಯಕ್ತಿ ವೇದಗಳನ್ನು ನಿರ್ಮಾಣ ಮಾಡಿಲ್ಲ, ಬರೆದಿಲ್ಲ ಕೂತುಕೊಂಡು. ವ್ಯಕ್ತಿಯಲ್ಲ, ಸಾಕ್ಷಾತ್ ಪರಮಾತ್ಮನೂ ಕೂಡ ವೇದಗಳನ್ನು ಬರೆದಿಲ್ಲ. ಹಾಗಾಗಿ ವೇದಗಳು ಅಪೌರುಷೇಯ. ಅಂತಹ ಅಪೌರುಷೇಯವಾದಂತಹ ವೇದಗಳು ಒಬ್ಬ ಋಷಿಗೆ ಗೋಚರ ಆಗುತ್ತೆ ಅಂತೆ. ಇವತ್ತು ನಾವೇನ್ ಹೇಳುವಂತೆ ಫ್ಲ್ಯಾಶ್ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಒಬ್ಬ ಋಷಿ ತಪಸ್ ಮಾಡ್ತಾ ಕೂತಾಗ ಅವನ ಜ್ಞಾನ ದೃಷ್ಟಿಗೆ ಆ ವೇದಗಳು ಗೋಚರ ಆಗ್ತವೆ. ಅಂದ್ರೆ ಇದ್ದಂತಹ ವೇದಗಳು ಅವನಿಗೆ ಫ್ಲ್ಯಾಶ್ ಆಗ್ತದೆ. ಆವಾಗ ಏನಾಗುತ್ತೆ, ಆ ವ್ಯಕ್ತಿ ಆ ಮಂತ್ರಕ್ಕೆ ಋಷಿ ಅಂತ ಕರ್ಸ್ಕೊಳ್ತಾರೆ. ಹೀಗೆ ವೇದ ವೇದಾಂತ ವಿದುಷಾಂ ಮುನೀನಾಂ ಭಾವಿತಾತ್ಮನಾಂ, ಆ ಋಷಿಗಳು ಏನಾಗಿರ್ತಾರೆ, ವೇದ ವೇದಾಂತ ವಿದುಷಾಂ, ವೇದ ವೇದಾಂತ ಗ್ರಂಥಗಳು ಎಲ್ಲವನ್ನು ಕೂಡ ತಿಳಿದಿರ್ತಾರೆ. ಅದೇ ರೀತಿಯಾಗಿ ಭಾವಿತಾತ್ಮನಾಂ ಅಂದ್ರೆ ಪರಮಾತ್ಮನಲ್ಲಿ ವಿಶಿಷ್ಟವಾದ ಭಕ್ತಿಯನ್ನು ಹೊಂದಿರ್ತಾರೆ. ಅಂತಹ ಋಷಿಗಳಿಗೆ ಮುನೀನಾಂ ಋಷಿತ್ವಮಪಿ ಅಂದ್ರೆ ಅಂತಹ ಮುನಿಗಳಿಗೆ ಋಷಿತ್ವ ಎಂಬುದು ಅಂದ್ರೆ ಅಲ್ಲಿಯ ತನಕ ಅವರು ಕೇವಲ ಮುನಿಗಳಾಗಿರ್ತಾರೆ. ಅವರು ಅವರಿಗೆ ಋಷಿತ್ವ ಎಂಬುದು, ಅವರು ಋಷಿಗಳಾಗೋದು ಯಾವಾಗ ಅಂತ ಹೇಳಿದ್ರೆ ವಿಜ್ಞೇಯಂ ತತ್ಪ್ರಸಾದಜಂ ಅಂತ. ಹಾಗಾಗಿ ಇಲ್ಲಿ ಋಷಿತ್ವ ಅಂತ ಹೇಳಿದ್ರೆ ವೇದವನ್ನು ಕಾಣುವುದು. ಯಾಕೆಂದ್ರೆ ಎಲ್ಲ ಋಷಿಗಳು ಎಲ್ಲ ಮುನಿಗಳು ಕೂಡ ವೇದವನ್ನು ಕಂಡಿರೋದಿಲ್ಲ. ಅನೇಕ ಶ್ರೇಷ್ಠ ಶ್ರೇಷ್ಠ ಜ್ಞಾನಿಗಳು ಮಾತ್ರ ವೇದಗಳನ್ನು ಕಂಡಿರ್ತಾರೆ. ಅಂತಹ ವೇದಗಳನ್ನು ಕಾಣುವಂತಹ ಋಷಿತ್ವ ಎಂಬುದು ಅವರಿಗೆ ಸಿಗೋದು ಯಾವಾಗ ಅಂತ ಹೇಳಿದ್ರೆ ವಿಜ್ಞೇಯಂ ತತ್ಪ್ರಸಾದಜಂ ಅಂತ ಹೇಳಿದ್ರೆ ಆ ಪರಮಾತ್ಮನ ಅನುಗ್ರಹದಿಂದಾಗಿ ಅವರಿಗೆ ವೇದಗಳನ್ನು ಕಾಣುವಂತಹ ದೊಡ್ಡ ಯೋಗ್ಯತೆ ಎಂಬುದು ಬಂದಿರುತ್ತೆ. ಹಾಗಾಗಿ ಯಾವುದೇ ದೊಡ್ಡ ಯೋಗ್ಯತೆ, ಸ್ಥಾನ, ಮಾನ ಏನೇ ಆಗಲಿ ಅದೆಲ್ಲವೂ ಕೂಡ ಬರುವುದು ಪರಮಾತ್ಮನ ಅನುಗ್ರಹದಿಂದಾಗಿ. ಹಾಗಾಗಿ ಅಂತಹ ಪರಮಾತ್ಮನ ವಿಶೇಷವಾದಂತಹ ಅನು ಅನುಗ್ರಹ ಆಗಬೇಕು ಅಂತ ಹೇಳಿದ್ರೆ ಸಂಪೂರ್ಣವಾಗಿ ನಮ್ಮ ದೇಹವನ್ನು ಸಂಪೂರ್ಣವಾಗಿ ಪರಮಾತ್ಮನಿಗೆ ಸಮರ್ಪಣೆ ಮಾಡಿ ಪ್ರತಿಯೊಂದು ಇಂದ್ರಿಯಗಳಿಂದಲೂ ಕೂಡ ಆ ಪರಮಾತ್ಮನ ವಿಶೇಷವಾದಂತಹ ಸೇವೆಯನ್ನು ಮಾಡಬೇಕು. ಆವಾಗ ಉನ್ನತವಾದಂತಹ ಸ್ಥಾನ ಮಾನ ಎಲ್ಲವೂ ಕೂಡ ಆ ಪರಮಾತ್ಮನ ಅನುಗ್ರಹದಿಂದಾಗಿ ತಾವಾಗಿಯೇ ಸಿಗುತ್ತೆ ಎಂಬುದಾಗಿ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.